ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಜಯಮ್ಮ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಭಗವದ್ ಧರ್ಮಕ್ಕೆ ಬಂದ ಮೇಲೆ ನಮ್ಮ ಹಣಕಾಸಿನ ಪರಿಸ್ಥಿತಿಯು ಬಹಳವಾಗಿ ಸುಧಾರಿಸಿದೆ. ನಾವು ಎರಡು ಜಾಗಗಳನ್ನು ಖರೀದಿಸಿದೆವು. ಒಂದು ಜಾಗದಲ್ಲಿ ನಾಲ್ಕು ಅಂತಸ್ತಿನ ಕಟ್ಟಡವೊಂದನ್ನು ಕಟ್ಟಿಸಿದೆವು. ಐಶ್ವರ್ಯವು ಕೇವಲ ನನಗೆ ಮತ್ತು ನನ್ನ ಪತಿಯವರಿಗೆ ಬಂದದ್ದಷ್ಟೇ ಅಲ್ಲ, ಆದರೆ ಶ್ರೀ ಪರಂಜ್ಯೋತಿಯವರು ಐಶ್ವರ್ಯವನ್ನು ನಮ್ಮ ಮಕ್ಕಳ ಮೇಲೂ ಸುರಿಸಿದ್ದಾರೆ. ನನ್ನ ಎಲ್ಲ ಮಕ್ಕಳೂ ಚೆನ್ನಾಗಿ ಓದಿ ನೆಲೆ ನಿಂತಿದ್ದಾರೆ. ನನ್ನ ಮಗಳು ಆಸ್ಟ್ರೇಲಿಯಾದಲ್ಲಿ ಇದ್ದಾಳೆ. ಪ್ರತಿ ಬಾರಿ ಅವಳು ಭಾರತಕ್ಕೆ ಬಂದಾಗ ಅವಳು ನನಗೆ ಮತ್ತು ನನ್ನ ಪತಿಯವರಿಗೆ ಚಿನ್ನವನ್ನು ಉಡುಗೊರೆಯಾಗಿ ಕೊಡುತ್ತಾಳೆ. ಈ ಬಾರಿ ಅವಳು ಬಂದಾಗ ನನಗೆ ನೂರು ಗ್ರಾಂಗಳಿಗೂ ಮೀರಿದ ಚಿನ್ನದ ಬಳೆಗಳನ್ನು ಉಡುಗೊರೆಯಾಗಿ ಕೊಟ್ಟಳು. ಇದೆಲ್ಲವೂ Sri Paramjyothi Bhagavati ಭಗವಾನರ ಅನುಗ್ರಹದಿಂದ ಆದದ್ದು. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮ್ಮನ್ನು ತುಂಬ ಪ್ರೀತಿಸುತ್ತೇನೆ. ಭಗವಾನ್, ನಿಮಗೆ ಅಪಾರವಾದ ಕೃತಜ್ಞತೆಗಳು. ಐಶ್ವರ್ಯ ಪ್ರದಾತ ಶ್ರೀ ಪರ.